ಹಾಯ್ ವೀಕ್ಷಕರೇ, PK work ಚಾನೆಲ್ಗೆ ಸ್ವಾಗತ. ಬನ್ನಿ, ನಾರ್ಮಲ್ ಜಿಗ್ ಜಾಗ್ ಮಷಿನ್ನಲ್ಲಿ ಯಾವ ರೀತಿ ಎಂಬ್ರಾಯ್ಡರಿ ಹಾಕ್ಬೋದು ಅಂತ ಹೇಳ್ಕೊಡ್ತೀನಿ ರೀ. ಮಷಿನ್ ನೋಡ್ರಿ, ನನ್ನ ಡರ್ಬಿ ಮಷಿನ್ ಐತ್ರಿ ಇದು. ಹಳೆ ಡರ್ಬಿ ಮಷಿನ್ ರೀ. ಇದ್ರ ಮ್ಯಾಗ ನಾ ಪೈಲ ಪೀಕೋ ಫಾಲ್ ಎಲ್ಲ ಮಾಡ್ತೀನಿ ರೀ. ಈಗ ಏನು ಮಾಡೀನಿ ಅಂದ್ರೆ, ಎಂಬ್ರಾಯ್ಡರಿ ಬಂದ ನಂತರ, ಪ್ರಾಕ್ಟೀಸ್ ಆದ ನಂತರ ಇದನ್ನ ಎಂಬ್ರಾಯ್ಡರಿಗೆ ಸೆಟ್ ಮಾಡ್ಕೊಂಡೇನಿ ನೋಡ್ರಿ. ಇದೇನೈತ್ರಿ, ಹಿಂದೊಂದು ಸ್ಟ್ಯಾಂಡ್ ಐತ್ರಲ್ಲ, ಅದನ್ನೆಲ್ಲ ತೆಗ್ಸಿದನ್ರಿ, ಫುಟ್ಟರ್ ಸ್ಟ್ಯಾಂಡ್ ಇದೆಲ್ಲ. ಮತ್ತು ಈ ಥರ ಬೆಲ್ಟ ತಳಗೆ ಮೋಟ್ರ್ ಹಾಕ್ಸಿದನ್ರಿ. ಈ ಸ್ಟ್ಯಾಂಡ್ ಎಲ್ಲ ಚೇಂಜ್ ಮಾಡಿದನ್ರಿ. ಈ ಟೇಬಲ್ ಸ್ಟ್ಯಾಂಡ್ ಚೇಂಜ್ ಮಾಡಿದನ್ರಿ. ಈ ಥರ ಹಿಂಗೆ ಮ್ಯಾಲೆ ದಾರ ಹಾಕಕ್ಕೆ ಹಿಂಗೆ ಕೋನ್ ದಾರ ಇದೆಲ್ಲ ಹಾಕಕ್ಕೆ ಬರ್ತೈತ್ರಿ. ಈ ಟೈಪ್ ಒಂದು ಬಟನ್ ಬರ್ತೈತ್ರಿ ಇಲ್ಲಿ. ಇದು ನೋಡ್ರಿ, ನಿಮಗೆ ಕ್ಲಿಯರ್ ಕಾಣತೈತೆ ಅಂದ್ಕೊಂಡನ್ರಿ. ತಳಗೆ ಹಿಂಗೆ ಮೋಟ್ರ್ ಕುಣ್ಸ್ಕೊಂಡವ್ರಿ. ಇದು ನೋಡ್ರಿ, ಸ್ಪೀಡ್ ಜಾಸ್ತಿ ಕಡಿಮೆ ಮಾಡ್ಕೊಳ್ಬೇಕ್ರಿ. ಇದು ಪ್ಯಾಡಲ್ ಇದತ್ರಿ. ಇದಕ್ಕೆ ನಾನು ಹಿಂಗೆ ಕವರ್ ಹಾಕೊಂಡನ್ರಿ. ಅವ್ರು ಕುಣ್ಸೋರು ಮೇಸ್ತ್ರಿಗಳು ನನಗೆ ಹೇಳಿರಿ, ಯಾವುದಕ್ಕೂ ಕರೆಂಟ್ ಬರಲಿ ಬಿಡಲಿ, ಇದಕ್ಕೊಂದು ಕವರ್ ಹಾಕೋರತ್ತ ಹೇಳಿ. ಇದಕ್ಕೆ ಈ ಥರ ಕವರ್ ಹಾಕೊಂಡೇನಿ ನೋಡ್ರಿ ನಾ. ಹಿಂಗೊಂದು ಬ್ರೇಕ್ ಬರ್ತೈತ್ರಿ. ಈ ಬ್ರೇಕ್ ಪುಷ್ ಮಾಡೋದ್ರಿಂದ ಇದು ಹೆಚ್ಚು ಕಮ್ಮಿ ಆಗ್ತೈತೆ ನೋಡ್ರಿ. ಹಿಂಗೆ ನಮ್ಗೆ ಎಟ್ ಬೇಕಾದ್ರೆ ಜಾಸ್ತಿ ಕಡಿಮೆ ಮಾಡ್ಕೊಳಕ್ಕೆ ಇಲ್ಲೇ ನೀ ಬ್ರೇಕ್ ಸೆಟ್ ಅತ್ತಾರ ಇದಕ್ಕೆ. ಮೊಳಕಾಲ್ದಿಂದ ಅದನ್ನು ಪುಷ್ ಮಾಡ್ಕೊಳ್ಳೋದು ನೋಡ್ರಿ. ಈಗ ನೋಡ್ರಿ, 1ನೇ ನಂಬರ್ ಸೆಟ್ ಮಾಡ್ಕೊಳ್ಳಿ ನೋಡ್ರಿ. 1ನೇ ನಂಬರ್ ಸೆಟ್ ಮಾಡ್ಕೊಂಡು ಒಮ್ಮೆ ಹಾಕಿ ಪ್ರಾಕ್ಟೀಸ್ ಮಾಡೋದು. ಸ್ಟೇಟ್ ಹಾಕೊಳ್ಳೋದನ್ನು ಕಲ್ಕೊಳ್ಳಿ ನೋಡ್ರಿ. ಈಗ 1ನೇ ನಂಬರ್ ಇಟ್ಟ ಒಂದು ಲೈನ್ ಹಾಕೊಳ್ತೀನಿ ನೋಡ್ರಿ.
ಒಂದನೇ ನಂಬರ ಭಾಳ ಸಮೀಪ ನಾನು ಹಿಂಗೆ ಹಾಕತ್ರಿ ಇದು. ಎರಡನೇ ಸಲ ಏನು ಮಾಡೋಣ ಅಂದ್ರೆ ರೀ, ಎರಡನೇ ನಂಬರ್ ಸೆಟ್ಟಿಂಗ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋಣ ರೀ. ಇದೇ ಥರ ಒಂದು ಪೇಪರ್ ಮ್ಯಾಗ ಜಾಸ್ತಿ ನಿಮ್ಗೆ ರೂಢಿ ಆಗುವಂಗೆ ಪ್ರಾಕ್ಟೀಸ್ ಮಾಡ್ಕೊರಿ. ಆದಷ್ಟು ಸ್ಟ್ರೇಟ್ ಲೈನ್ ಬರುವಂಗೆ ಪ್ರಾಕ್ಟೀಸ್ ಮಾಡಿರಿ ಮೊದಲು. ನೋಡ್ರಿ, ಇದನ್ನು ಸ್ಟೇಟ್ ಬಂದೈತಿಲ್ಲ ನೋಡ್ರಿ. ಅದು ಸ್ಟೇಟ್ ಆಗುವಂಗೆ ಪ್ರಾಕ್ಟೀಸ್ ಮಾಡಿರಿ. 3 ನಂಬರ್ ಸೆಟ್ಟಿಂಗ್ ಇಟ್ಕೊಳ್ಳೋಣ ನೋಡ್ರಿ ಈಗ. ನೋಡ್ರಿ, ಇದು ಮೂರನೇ ನಂಬರ್ ಸೆಟ್ಟಿಂಗ್ ರೀ ಇದು. ಈ ಮ್ಯಾಗ ಹಾಕೋರಿ ಅದನ್ನು. ಒಂದನೇ ನಂಬರು, ಎರಡನೇ ನಂಬರ್, ಮೂರನೇ ನಂಬರ್ ಸೆಟ್ಟಿಂಗ್ ನೋಡ್ರಿ ಇದು. ನಾಲ್ಕನೇ ನಂಬರ್ ಸೆಟ್ ಮಾಡಿ ತೋರಿಸ್ತೀನಿ ರೀ.
ನಮ್ಮ ಕೈ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಮೊದಲು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ನೋಡಿರಿ. 4ನೇ ನಂಬರ್ ಅಂತ ಹಾಕೇನ್ರಿ. 5ನೇ ನಂಬರ್ ನೋಡಿರಿ. 5ನೇ ನಂಬರ್ ನೋಡ್ರಿ ಎಷ್ಟು ಅಗಲು ಬರ್ತೈತ್ರಿ. ನಂಬರ್ ಜಾಸ್ತಿ ಹಾಕೋತ ಹಾಕೋತ ಹೋದಂಗೆ ಅಗಲ ಜಾಸ್ತಿ ಹಾಕೋತ ಹಾಕೋತ ಹೋಗತ್ರಿ ಅದ. ಇದನ್ನು ಮೊದಲು ಚಲೋತಂಗೆ ನೀವು ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಾಗ ರಿಂಗಿಗೆ ಬಟ್ಟೆ ಹಾಕಿ ಟೈಟ್ ಮಾಡಿ ಅದ್ರಾಗ ಲೈನಿಂಗ್ ಹಾಕಿ ಅದ್ರಾಗ 1 ನಂಬರ 1 to 5 ತನಕ ಹಾಕಿ ನೋಡೋಣ್ರಿ. ಇದ್ರ ಮ್ಯಾಗ ಮೊದಲು ಪ್ರಾಕ್ಟೀಸ್ ಮಾಡಿರಿ. ನೋಡಿರಿ ವೀಕ್ಷಕರೇ, ನಾನು ಹಳೆ ಡರ್ಬಿ ಮಷಿನ್ನ ಯೂಸ್ ಮಾಡಿ ಇದ್ರಾಗನ ಎಂಬ್ರಾಯ್ಡರಿ ಹಾಕ್ತೀನಿ ರೀ. ಮೊಬೈಲ್ನಾಗ ನೋಡ್ತೀನಿ ರೀ ನಾನು. ರ್ಯಾಲ್ಸನ್ ಮಷಿನ್ನಾಗ ಚಲೋ ಎಂಬ್ರಾಯ್ಡರಿ ಬರ್ತೈತೆ ನಾ ಭಾಳ ತಲೆ ಕೆಡಿಸ್ಕೊಂಡೀನಿ ರೀ. ನಾನು ರ್ಯಾಲ್ಸನ್ ಮಷಿನ ತಂದ್ಬೇಕಂತ ಹೇಳಿ ನಂಗೆ ಮೇಸ್ತ್ರಿಗಳು ಹೇಳಿದರು, ಇದು ಚಲೋ ಮಷಿನ್ ಐತ್ರಿ, ಇದ್ರಾಗ ಮಾಡಿರಿ ನಿಮ್ಗೆ ಆಗ್ತೈತ್ರಿ ಅಂತ ಹೇಳ್ರು. ಹಾಕಕತ್ತೇನು ರೀ, ನಂಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ರೀ ಇದರಿಂದ. ನುಸ್ತಾ ಜಿಗ್ ಜಾಗ್ ಅಂತ ಹೇಳಿ ಹಾಕಿದ್ರೆ ಸಾಕ್ರಿ, ಆ ಮಷಿನ್ಯಾಗ ಎಂಬ್ರಾಯ್ಡರಿ ಚಂದ ಆಗ್ತೈತ್ರಿ.
ಜಿಗ್ ಜಾಗ್ ಚಲೋ ತಂಗೆ ಹಾಕ್ತೈತೆ ಅಂದ್ರೆ ಆಯ್ತು ನೋಡ್ರಿ, ಅದರಿಂದ ಎಂಬ್ರಾಯ್ಡರಿ ಮಾಡಕ್ಕೆ ಬರತೈತೆ ರೀ. ಅದ ಮಷಿನ್ ಬೇಕು, ಇದ ಮಷಿನ್ ಬೇಕು, ರ್ಯಾಲ್ಸನ್ ಬೇಕು, ರೇಣು ಬೇಕು. ನಾನಂತೂ ರ್ಯಾಲ್ಸನ್ನ ರೇಣು ವಾಪರ್ಸಿಲ್ಲ, ಇದೇನು ಒಂದ ತಂದನಿ. ಇದ್ರ ಮ್ಯಾಗ ನಾ ಎಂಬ್ರಾಯ್ಡರಿ ಚಲೋನ ಮಾಡ್ತೇನೆ ರೀ. ನಾಳೆ ನಾ ಮಾಡಿದ್ದೊಂದು ಎಂಬ್ರಾಯ್ಡರಿ ನಿಮಗೆ ಒಂದು ಶಾಂಪಲ್ ತೋರಿಸ್ತೀನಿ. ಈ ಬ್ಲೌಸ್ ಮ್ಯಾಗ ಹಾಕೇನಿ ನೋಡ್ರಿ. ಈ ಎಂಬ್ರಾಯ್ಡರಿ ಡರ್ಬಿ ಮಷಿನ್ ಮ್ಯಾಗನ ಹಾಕೇನ್ರಿ ನಾ. ನೋಡ್ರಿ, ಇದು ನಾನು ಡರ್ಬಿ ಮಷಿನ್ ಮ್ಯಾಗ ಹಾಕೇನಿ ನೋಡ್ರಿ ಎಂಬ್ರಾಯ್ಡರಿ. ಎಷ್ಟು ಚಲೋ ಬಂದೈತೆ ನೋಡ್ರಿ ಇದು. ಸ್ವಲ್ಪ ಏನೂ ಏನೂ ಆಗಿಲ್ಲ ನೋಡ್ರಿ ಇದಕ್ಕೆ. ನಾನು ಮೊಬೈಲ್ನ್ಯಾಗ ನೋಡಿ ಭಾಳ ತಲೆ ಕೆಡ್ಸ್ಕೊಂಡೀನಿ ರೀ. ರೇಣುವಿನ ಮಷೀನ ಬೇಕು, ರ್ಯಾಲ್ಸನ್ ಮಷೀನ ಬೇಕು ಅಂದ್ಕೊಂಡೀನಿ ರೀ. ಈಗ ನನಗೆ ಈ ಮಷೀನ್, ಹಳೆ ಮಷೀನ್ ಒಟ್ಟು ಬದಲಾಸ್ಬಾರ್ದು, ಇದೇ ಮಷೀನ ಬೆಟ್ರ್ ಅನ್ಸೈತ್ರಿ ನನಗೆ. ಜಿಗ್ ಜಾಗ್ ಹಾಕ್ತಿದ್ರೆ ಸಾಕು ನೋಡ್ರಿ, ಅದು ಎಂಬ್ರಾಯ್ಡ್ ಮಾಡತೈತ್ರಿ. ರೇಣು ಇರಲಿ, ಡರ್ಬಿ ಇರಲಿ, ಯಾವುದೇ ಮಷಿನ್ ಇರಲಿ, ಯಾವುದೇ ಕಂಪ್ನಿ ಇರಲಿ, ಜಿಗ್ ಜಾಗ್ ಚಲೋ ತಂಗೆ ಹಾಕ್ತಿತ್ತಂದ್ರೆ ಆಯ್ತು ರೀ. ಅದರಲ್ಲೇ ಎಂಬ್ರಾಯ್ಡರಿ ಮಾಡೋಕೆ ಈಸಿಯಾಗಿ ಬರ್ತೈತೆ ರೀ. ರಿಪೇರಿ ಮೇಸ್ತ್ರಿಗಳು ಕರೆ ಚಲೋ ತಂಗಿ ರಿಪೇರಿ ಚಲೋ ತಂಗಿ ಸೆಟ್ ಇತ್ತಂದ್ರೆ ಆಯ್ತು ನೋಡ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಮುಂದಿನ ವಿಡಿಯೋದಾಗ ನಾನು ರಿಂಗಿಗೆ ಬಟ್ಟೆ ಹಾಕಿ ಸ್ಟೇಟ್ ಲೈನ್ಗಳ ಹೆಂಗೆ ಹಾಕೋದಂತೆಲ್ಲ ಹೇಳ್ಕೊಡ್ತೀನಿ ರೀ. ಇದನ್ನು ಪ್ರಾಕ್ಟೀಸ್ ಮಾಡಿರಿ ಅನ್ಕತನಕ. ಈ ವಿಡಿಯೋ ನಿಮ್ಗೆ ಚಲೋ ಅನಿಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಫಾಲೋ ಮಾಡಿರಿ ವೀಕ್ಷಕರೇ. Thank you for watching. Bye.